ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಸೂರ್ಯ ಮತ್ತು ಮೀನಾ ಕೈಗೆ ಸಿಕ್ಕಿಬಿದ್ದ ರೋಹಿಣಿ ಮತ್ತು ಮನೋಜ್ ಆಡ್ತಿರೋ ಕಳ್ಳಾಟಕ್ಕೆ ಬ್ರೇಕ್ ಹಾಕ್ತಾರೆ ಸೂರ್ಯ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಸೇರಿಕೊಂಡು ಛಾಯನ ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡು ಬರ್ತಾರೆ. ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗುತ್ತೆ. ಇತ್ತ ಕಡೆ ಛಾಯಾ ಕೂಡ ತನ್ನ ಲಾಯರ್ನ ಕರೆಸ್ತಾರೆ. ಲಾಯರ್ ಮುಖಾಂತರವಾಗಿ ಯಾವುದೇ ರೀತಿ ಪ್ರೂಫ್ ಇಲ್ಲ, ಸುಮ್ಮನೆ ಏನೇನೋ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವ್ರ ಕಡೆ ಲಾಯರ್ ಇಲ್ಲ ಸರ್, ನಿಜವಾಗ್ಲೂ ನನಗೆ ಇವ್ರು ಇಪ್ಪತ್ತೇಳು ಲಕ್ಷ ಕೊಡಬೇಕು ಸರ್, ಮೋಸ ಮಾಡಿ ಹೋಗ್ತಾಳೆ ಅಂತ ಹೇಳ್ತದಾಗೆ ಆ ಕಡೆ ಛಾಯಾ ಇವನು ನನ್ನ ಜೊತೆ ಆರು ತಿಂಗಳು ಲಿವಿಂಗ್ ರಿ ರಿಲೇಷನ್ಶಿಪ್ಪಲ್ಲಿದ್ದ, ಅದಕ್ಕೆ ವಜಾ ಆಯಿತು ಅಂತ ಹೇಳಿದ ತಕ್ಷಣ ಪೊಲೀಸವ್ರಿಗೆ ಗೊತ್ತಾಗ್ಬಿಡತ್ತೆ ಈಕೆ ಮೋಸ ಮಾಡಿದಾಳೆ, ಬಟ್ ಇವಾಗ ಸುಳ್ಳು ಹೇಳ್ತಿದ್ದಾಳೆ ಅಂತ. ಈಕೆ ಮಾಡಿರುವ ಎಡವಟ್ಟಿಗೆ ನಿಜವಾಗ್ಲೂ ಈಗ ಬೆಲೆ ತತ್ತೋ ಸಮಯ ಬಂದದ್ದಾಗಿದೆ. ಯಾವುದೇ ಕಾರಣಕ್ಕೂ ಪೊಲೀಸರು ಬಿಡೋ ಮಾತಿಲ್ಲ. ಇದರ ನಡುವೆ ಸೂರ್ಯ ಮತ್ತು ಮೀನಾ ಕೂಡ ಅದೇ ಪೊಲೀಸ್ ಸ್ಟೇಷನಲ್ಲಿದ್ದಾರೆ. Because ಮೀನಾ ಗಾಡಿನ ನೋ ಪಾರ್ಕಿಂಗಲ್ಲಿ ನಿಲ್ಲಿಸಿದ್ರು ಅನ್ನೋ ಕಾರಣಕ್ಕೆ ಪೊಲೀಸರಿಗೆ ಎತ್ತಾಕೊಂಡು ಬಂದಿದ್ದಾರೆ. ಈ ವಿಷಯನ ಸೂರ್ಯ ಕೇಳ್ತಿದ್ದಾಗೆ ಸೂರ್ಯ ಕೂಡ ಬರ್ತಾರೆ. ಬಟ್ ಟ್ರಾಫಿಕ್ ಪೊಲೀಸ್ಗೋಸ್ಕರ ಕಾಯ್ತಿದ್ದಾರೆ. ಬಟ್ ಇನ್ನೂ ಕೂಡ ಟ್ರಾಫಿಕ್ ಪೊಲೀಸ್ ಬಂದಿಲ್ಲ. ಈ ಕಡೆ ಮೀನಾ ತುಂಬಾ ನೊಂದ್ಕೋತಿದ್ದಾಳೆ, ಏನಿದು ನನ್ನ ದುರದೃಷ್ಟ, ಯಾವುದು ಕೂಡ ನಿಲ್ಲೋದಿಲ್ವಲ್ಲ. ಆಗ ಮನೆ ಮುಂದೆ ನಿಂತಿದ್ದ ಗಾಡಿ ಎತ್ತಾಕೊಂಡು ಹೋದರು, ಈಗ ಈ ಗಾಡಿ ಎತ್ತಾಕೊಂಡು ಹೋದ್ರು, ಏನು ಮಾಡಲಿ ಅಂತ ತೋಚದೆ ಇದ್ದಾಗ ಗಂಡ ಆಕೆಗೆ ಧೈರ್ಯ ಸ್ಥೈರ್ಯವನ್ನು ಹೇಳ್ತಾರೆ. ತದನಂತರ ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ಗಲಾಟೆ ಆಗ್ತದೆ. ಆತ ಕಡೆ ಛಾಯಾ ಲಾಯರ್ ಕೂಡ ಬಂದಿದೆ. ನೋಡಮ್ಮ, ಖಂಡಿತವಾಗ್ಲೂ ನೀನು ಸಿಕ್ಕಾಕೋಬೇಕಾಗತ್ತೆ, ನೀನು ಯಾಕೆ ನನ್ನ ಮಾತು ಮೀರಿ ಮಾತಾಡೋಕೋದೆ, ಸೈಲೆಂಟ್ ಆಗಿದ್ದಿದ್ರೆ ಆಗ್ತಿತ್ತಲ್ವ, ನಾನು ಹೇಗೋ ಇದನ್ನು ಸಾರ್ಟ್ ಔಟ್ ಮಾಡ್ತಿದ್ದೆ, ಆದರೆ ಈಗ ನೀನು ರೆಡ್ ಹ್ಯಾಂಡಾಗಿ ಸಿಕ್ಬಿದ್ದಿದ್ದೆ, ಪೊಲೀಸವ್ರಿಗೂ ಡೌಟ್ ಬಂದಿದೆ, ಅವ್ರು ನಿನ್ನ ಮೇಲೆ ಎಫ್ ಐ ಆರ್ ಫೈಲ್ ಮಾಡ್ತಾರೆ, ತದನಂತರ ಈ ಒಂದು ಕೇಸಿಂದ ಯಾವುದೇ ಕಾರಣಕ್ಕೂ ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಡೀಲ್ ಮಾಡ್ಕೊಂಬಿಡು ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಒಳಗಡೆ ಬಂದಂತಹ ಛಾಯಾ ಮನೋಜ್ ಮತ್ತು ರೋಹಿಣಿ ಜೊತೆ ಡೀಲ್ ಮಾಡ್ಕೋತಾರೆ ಹದಿನೈದು ಲಕ್ಷ ರೂಪಾಯಿಗೆ. ಬಟ್ ಇದ್ರ ನಡುವೆ ಮೀನಾ ಮತ್ತು ಸೂರ್ಯ ಒಳಗಡೆ ಬರ್ತಿದ್ದಾಗೆ ಇದೆಲ್ಲವನ್ನ ಕೂಡ ನೋಡ್ತಾರೆ. ಓ, ಶಾಕ್ ಆಗ್ತಿದ್ದಾರೆ, ಈ ಅಮ್ಮನೇನ ಮನೋಜಂಗೆ ದುಡ್ಡು ಕೊಡಬೇಕಾಗಿದ್ದು, ನಮ್ಮ ಅಪ್ಪನ ದುಡ್ಡು ಎತ್ಕೊಂಡು ಹೋಗಿದ್ದು ಅಂತ. ಬಟ್ ಏನೂ ಮಾತಾಡೋದಿಲ್ಲ. ಬಟ್ ಮನೆಗೆ ಬರ್ತಾರೆ, ಏನೂ ವಿಷಯ ಹೇಳಿಲ್ಲ. ಬರ್ತಿದ್ದಾಗ ಈ ಕಡೆ ರೋಹಿಣಿ ನಮ್ಮ ಅಪ್ಪ ಹದಿನೈದು ಲಕ್ಷ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಅತ್ತೆ ಸಕ್ಕರೆ ಫುಲ್ ಶಾಕ್ ಆಗಿ ಖುಷಿ ಆಗ್ತಾರೆ. ಬಟ್ ಇಪ್ಪತ್ತೇಳು ಲಕ್ಷದಲ್ಲಿ ಹದಿನೈದು ಲಕ್ಷ ನಮ್ಮ ಅಪ್ಪನ ದುಡ್ಡು ಬಂತು, ಇನ್ನೂ ಎಲ್ಲಿ ಉಳಿದಿರುವ ಹದಿನಾಲ್ಕು ಹದ್ ಹನ್ನೆರಡು ಲಕ್ಷ ಅಂತ ಹೇಳ್ತಿದ್ದಾಗೆ ಈ ಕಡೆ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಶಾಕ್ ಆಗ್ತಾರೆ. Because ಇಲ್ಲಿ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ದುಡ್ಡು ಹೇಗೆ ಬಂದಿದೆ ಅನ್ನೋ ಸತ್ಯವನ್ನು ಎಲ್ಲರ ಮುಂದೆ ಬಟ್ಟ ಬಯಲು ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೀಕ್ಷ ಮಾಡಿ.